ಶ್ರೀ ಮಹಾಗಣಪತಿ ಮೂಲಮಂತ್ರ ಪದಮಾಲಾ ಸ್ತೋತ್ರ. ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮ ಗುರುಭ್ಯೋ ನಮಃ. ಶ್ರೀ ಪರಮೇಷ್ಠಿ ಗುರುಭ್ಯೋ ನಮಃ. ಶ್ರೀ ಮಹಾಗಣಪತಿ ಮೂಲಮಂತ್ರವು ಇಪ್ಪತ್ತೆಂಟು ಮಾತೃಕೆಗಳನ್ನು ಅಕ್ಷರ ಒಳಗೊಂಡಿದೆ. ಶ್ರೀ ವಿದ್ಯಾ ಮಂತ್ರ ಆರಂಭವಾಗುವುದೇ ಶ್ರೀ ಮಹಾಗಣಪತಿ ಮಂತ್ರದಿಂದ. ಈ ಮಂತ್ರವು ಇಪ್ಪತ್ತೆಂಟು ಅಕ್ಷರಗಳು ಮಾತೃಕೆಗಳಿಂದ ಕೂಡಿದ್ದು ಇವುಗಳನ್ನು ಹದಿನಾಲ್ಕು ಪದ ಸಮುಚ್ಚಯಗಳನ್ನಾಗಿಸಿ ಹದಿನಾಲ್ಕು ಶ್ಲೋಕಗಳನ್ನು ಶ್ರೀ ಅನಂತಾನಂದನಾಥರು, ಅಂದರೆ ಶ್ರೀವಿದ್ಯಾ ಮಾರ್ತಾಂಡ ಶ್ರೀ ವಿದ್ಯಾ ವಾಚಸ್ಪತಿ ಶ್ರೀ ಸಿವಿ ಸ್ವಾಮಿ ಶಾಸ್ತ್ರಿಯವರು ಸಾವಿರದ ಒಂಬೈನೂರು ರಿಂದ ಸಾವಿರದ ಒಂಬೈನೂರ ಎಂಬತ್ತು ರಚಿಸಿ ತಮ್ಮ ಶ್ರೀ ವಿದ್ಯಾಗುರು ಶ್ರೀ ಚಿದಾನಂದನಾಥರ ಪಾದಪದ್ಮಗಳಲ್ಲಿ ಅರ್ಪಿಸಿದ್ದಾರೆ. ಈ ಶ್ಲೋಕಗಳನ್ನು ಪಠಿಸುವುದರಿಂದಲೇ ಮಂತ್ರ ಜಪಿಸಿದ ಫಲ ದೊರಕುವುದೇ ಅಲ್ಲದೆ ಭಕ್ತರಿಗೆ ಎಲ್ಲಾ ರೀತಿಯ ಶುಭವನ್ನು ನೀಡುತ್ತದೆ. ಓಂ ಮಿತ್ಯೇತದಜಸ್ಯ ಕಂಠವಿವರಂ ಭಿತ್ವಾ ಬಹಿರ್ನಿರ್ಗತಂ ಯೋಮಿತ್ಯೇವ ಸಮಸ್ತಕರ್ಮ ಋಷಿಭಿಃ ಪ್ರಾರಭ್ಯತೆ ಮಾನುಷ್ಯೈಃ ಓಮತ್ಯೇವ ಸದಾ ಜಪಂತಿ ಯತಯಃ ಸ್ವಾತ್ಮೈಕನಷ್ಠಾಃ ಪರಂ ಯೋಂಕಾರಾಕೃತಿ ವಕ್ತ್ರಮಿಂದುನಿಟಿಲಂ ವಿಘ್ನೇಶ್ವರಂ ಭಾವಯೇ. ಒಂದು. ಶ್ರೀಂ ಬೀಜಂ ಕ್ಷಮದೃಖಜನ್ಮಮರಣವ್ಯಾಧ್ಯಾಯಾದಿಬೀನಾಶಕಂ ಮೃತ್ಯುಕ್ರೋಧನಾಶಾಂತಿಬಿಂದುವಿಲಸದ್ವರ್ಣಾಕೃತಿ ಶ್ರೀಪ್ರದಂ ಸ್ವಾಂತಸ್ಥಾತ್ಮಶರಸ್ಯ ಲಕ್ಷ್ಯಮಜರಸ್ವಾತ್ಮಾವಬೋಧಪ್ರದಂ ಶ್ರೀ ಶ್ರೀನಾಯಕ ಸೇವಿತೆ ಭವದನ ಪ್ರೇಮಾಸ್ಪದಂ ಭಾವಯೇ. ಎರಡು. ಹ್ರೀಂ ಬೀಜಂ ಹೃದಯತ್ರಿಕೋಣ ವಿಲಸನ್ಮಧ್ಯಾಸನಸ್ಥಂ ಸದಾ ಚಾಕಾಶಾನಲ ವಾಮಲೋಚನ ನಿಶಾನಾಥಾರ್ಧವರ್ಣಾತ್ಮಕಂ ಮಾಯಾಕಾರ್ಯ ಜಗತ್ಪ್ರಕಾಶಕಮುಮಾರೂಪಂ ಸ್ವಶಕ್ತಿಪ್ರದಂ ಮಾಯಾತೀತಾಪದಪ್ರದಂ ಹೃದಿ ಭಜೆ ಲೋಕೇಶ್ವರಾರಾಧಿತಾಂ. ಮೂರು. ಕ್ಲೀಂ ಬೀಜಂ ಕಲಿ ಧಾತವಕ್ತಲಯತಾಂ ಸರ್ವೇಷ್ಠದಂ ದೇಹಿನಾಂ ಧಾತೃಕ್ಷಮಾಯುತಶಾಂತಿ ಬಿಂದು ವಿಲಸದ್ವರ್ಣಾತ್ಮಕಂ ಕಾಮದಂ ಶ್ರೀಕೃಷ್ಣಪ್ರಿಯಮಿಂದಿರಾಸುತಮನಃ ಪ್ರೀತ್ಯೈಕೇತುಂ ಪರಂ ಹೃತ್ಪದ್ಮೇ ಕಲಯೇ ಸದಾ ಕಲಿಹರಂ ಕಾಲಾರಿಪುತ್ರಪ್ರಿಯಂ. ನಾಲ್ಕು. ಗ್ಲೌಂ ಬೀಜಂ ಗುಣರೂಪನರ್ಗುಣ ಪರಬ್ರಹ್ಮಾದಿಶಕ್ತೇಃ ಮಹಾ ಹಂಕಾರಾಕೃತಿ ದಂಡಿನೀಪ್ರಿಯಮಜ ಶ್ರೀನಾಥ ರುದ್ರೇಷ್ಠದಂ ಸರ್ವಾಕರ್ಷಿಣಿ ದೇವರಾಜ ಭುವನಾರ್ಣೇಯಂ ದ್ವಾತ್ಮಕಂ ಶ್ರೀಕರಂ ಚಿತ್ತೇ ವಿಘ್ನನಿವಾರಣಾಯ ಗಿರಿಜಾ ಜಾತಪ್ರಿಯಂ ಭಾವಯೇ. ಐದು. ಗಂಗಾಸುತಂ ಗಂಧಮುಖೋಪಚಾರಪ್ರಿಯಂ ಖಗಾರೋಹಣ ಭಾಗಿನೇಯಂ ಗಂಗಾಸುತಾದ್ಯಂ ವರಗಂಧತತ್ವಮೂಲಾಂಬುಜಸ್ಥಂ.
Awadi Bhavaya Sham. six.
ಗಣಪತಯೇ ವರಗುಣನಿಧೇ ಸುರಗಣಪತಯೇ ನತಜನತತಯೇ ಮಣಿಗಣಭೂಷಿತಚರಣಯುಗಾಶ್ರಿತಮಲಹರಣೇ ಚಣ ತೇ ನಮಃ. ಏಳು. ವರಾಭಯೇ ಮೋದಕಮೇಕದಂತಂ ಕರಾಂಬುಜಾತೈಸ್ತತತಂ ಧರಂತಂ ವರಾಂಗಚಂದ್ರಂ ಪರಭಕ್ತಿ ಸಾಂದ್ರೈ ಜನೈರ್ಭಜಂತಂ ಕಲಯೇ ಸದಾಂತಃ. ಎಂಟು. ವರದ ನತಜನಾನಾಂ ಸಂತತಂ ವಕ್ರತುಂಡ ಸ್ವರಮಯ ನಿಜಗಾತ್ರ ಸ್ವಾತ್ಮಬೋಧೌಕಹೇತೋ ಕರಲಸದಮೃತಾಂಭೋ ಪೂರ್ಣಪಾತ್ರಾದ್ಯ ಮಹ್ಯಂ ಗರಗಲಸುತ ಶೀಘ್ರಂ ದೇಹಿ ಮದ್ಬೋಧಮೀಡ್ಯಂ. ಒಂಬತ್ತು. ಸರ್ವಜನಂ ಪರಿಪಾಲಯ ಶರ್ವಜ ಪರ್ವಸುಧಾಕರಗರ್ವಹರ ಪರ್ವತನಾಥ ಸುತಾಸುತ ಪಾಲಯ ಸರ್ವ ಮಾಂ ಕುರು ದೀನಮಿಮಂ. ಹತ್ತು. ಮೇಧೋ ಎಸ್ತಿ ಮಾಂಸ ರುಧಿರಾನತ್ರಯಮೇ ಶರೀರೆ ಮೇದಿನ್ಯ ಭಗ್ನಿಮರುದಂಬರಲಾಸ್ಯಮಾನೆ.
Me Darunam Madamukadamumaja Hativa, Medavayasanavare Vasadantavaktra. eleven.
ವಶಂ ಕುರು ತ್ವಂ ಶಿವಜಾತ ಮಾಂ ತೇ ವಶೀಕೃತಾಶೇಷ ಸಮಸ್ತ ಲೋಕ. ವಸಾರ್ಣ ಸಂಶೋಭಿತ ಮೂಲ ಪದ್ಮಲಸ ಚಿಚ್ರಯ ಎಸ್ ಲಿಂಗಿತವಾರಣಾಸ್ಯ. ಹನ್ನೆರಡು. ಆನಯಾಸು ಪದವಾರೀಜಾಂತಿಕಂ ಮಾಂ ನಯಾದಿ ಗುಣವರ್ಜಿತಂ ತವ. ಹಾನಿಹೀನ ಪದಜಾಮೃತಸ್ಯ ತೇ ಪಾನ ಯೋಗ್ಯಮಿಭವಕ್ತ್ರ ಮಾಂ ಕುರು. ಹದಿಮೂರು. ಸ್ವಾಹಾ ಸ್ವರೂಪೇಣ ವಿರಾಜಸೆ ತ್ವಂ ಸುಧಾಶನಾನಾಂ ಪ್ರಿಯಕರ್ಮಣಿಡ್ಯ. ಸ್ವಧಾ ಸ್ವರೂಪೇಣ ತು ಪಿತೃಕರ್ಮಣ್ಯು ಮಾಸುತೆ ಜ್ಯಾಮಯ ವಿಶ್ವಮೂರ್ತೆ. ಹದಿನಾಲ್ಕು. ಅಷ್ಟಾವಿಂಶತಿ ವರ್ಣಪತ್ರಲಸಿತಂ ಹಾರಂ ಗಣೇಶಪ್ರಿಯಂ. ಕಷ್ಟಾನಿಷ್ಟಹರಂ ಚತುರ್ದಶಪದ್ಯೈಃ ಪುಷ್ಪೈರ್ಮನೋಹಾರಕಂ. ತುಷ್ಟಚಾತಾದಿಪ್ರದ ಸದ್ಗುರುತ್ತಮಪದಾಂಭೋಜೆ ಚಿದಾನಂದದಂ. ಶಿಷ್ಟೇಷ್ಟೋಹಂ ಅನಂತಸೂತ್ರ ಹೃದಯ ಸಬದ್ಧಂ ಸುಭಕತ್ಯಾ ಎಸ್ರಪಯೇ. ಓಂಕಾರ ರೂಪದ ಓ ವಕ್ರತುಂಡ ಗಣಪತಿಯೇ, ನಿನಗೆ ಪ್ರಣಾಮಗಳು. ಶಬ್ದಬ್ರಹ್ಮನ ಕಂಠದಿಂದ ಬಂದ ಓಂಕಾರವು ಜಗತ್ತೆಲ್ಲವನ್ನೂ ವ್ಯಾಪಿಸಿದೆ. ಎಲ್ಲ ಶುಭ ಕಾರ್ಯಗಳಲ್ಲಿಯೂ ಅಶುಭ ಕಾರ್ಯಗಳ ಆರಂಭದಲ್ಲಿ ಓಂಕಾರದ ಪ್ರಯೋಗವಾಗುತ್ತಿದೆ. ಅಂತರ್ಮುಖಿಗಳಾದ ಯೋಗಿಗಳು ಮತ್ತು ಸಾಮಾನ್ಯ ಜನರೂ ಸಹ ಓಂಕಾರವನ್ನು ಸದಾ ಜಪಿಸುತ್ತಾರೆ. ಶ್ರೀ ಎಂದು ಕರೆಯಲ್ಪಡುವ ಲಕ್ಷ್ಮಿ ಮತ್ತು ಶ್ರೀ ನಾಯಕ ಎಂದು ಕರೆಯಲಾಗುವ ವಿಷ್ಣು, ಇವರಿಂದ ಪೂಜೆಯನ್ನು ಕೈಗೊಳ್ಳುತ್ತಿರುವ ಗಣಪತಿಗೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಹುಟ್ಟು ಸಾವುಗಳಿಂದ, ರೋಗರುಜಿನಗಳಿಂದ, ಪ್ರಕೃತಿ ವಿಕೋಪಗಳಿಂದ ಉಂಟಾಗುವ ಹಾನಿ ಮತ್ತು ದುಃಖವು ಶ್ರೀಂಕಾರವನ್ನು ಜಪಿಸುವುದರಿಂದ ಗಣಪತಿಯ ಅನುಗ್ರಹ ದೊರೆತು ದುಃಖವು ಶಮನವಾಗುತ್ತದೆ. ಅವಿನಾಶಿಯಾದ ಶಾಶ್ವತವಾದ ಆತ್ಮವನ್ನು ತಲುಪಲು ಹಾಗೂ ನಾನು ಎಂಬುವ ಆತ್ಮನನ್ನು ಎಚ್ಚರಿಸಲು ಗಣಪತಿಯು ನೇರವಾದ ಬಾಣ. ಓ ಗಣಪತಿ, ಎಲ್ಲಾ ದೇವತೆಗಳು ನಿನ್ನನ್ನು ಆರಾಧಿಸುತ್ತಾರೆ. ನೀನು ಪ್ರಾಪಂಚಿಕ ಗೊಂದಲಗಳನ್ನು ನಿವಾರಿಸಿ ಪರಮಾನಂದವನ್ನು ದಯಪಾಲಿಸುವೆ. ಹೃದಯದ ಆಸ್ಥಾನವಾಗಿರುವ ತ್ರಿಕೋಣದ ಮಧ್ಯಭಾಗವೇ ನಿನ್ನ ಆಸ್ಥಾನವಾಗಿದೆ. ಆಕಾಶ, ಕಾಲ, ಅಗ್ನಿ ಮತ್ತು ಇನ್ನಿತರ ಇನ್ನಿತರ ಬೀಜಾಕ್ಷರಗಳು ಸೇರಿ ಹ್ರೀಂ ಎಂಬ ಬೀಜಾಕ್ಷರವಾಗಿದೆ. ಪರ್ವತರಾಜನ ಪುತ್ರಿಯಾದ ಗಿರಿಜೆಯೇ ಪುತ್ರನಾದ ಓ ಗಣಪತಿಯೇ, ಎಲ್ಲ ಬಗೆಯ ವಿಘ್ನಗಳ ನಿವಾರಣೆಗಾಗಿ ನಿನ್ನನ್ನು ಪ್ರಾರ್ಥಿಸುತ್ತಿದ್ದೇನೆ. ಕ್ಲೀಂ ಬೀಜವು ಮಹಾವಾರಾಹಿ, ಸರ್ವಾಕರ್ಷಿಣೀ ಶಕ್ತಿ, ಇಂದ್ರ ಮತ್ತು ಹದಿನಾಲ್ಕು ಲೋಕಗಳನ್ನು ಸೂಚಿಸುತ್ತದೆ. ಮೃತ್ಯು ದೇವತೆಯಾದ ಯಮನನ್ನು ಜಯಿಸಿದ ಮಹೇಶ್ವರ ಮತ್ತು ಉಮಾ ದಂಪತಿಗಳ ಪುತ್ರನಾಗಿದ್ದೀಯೇ. ಶ್ರೀಕೃಷ್ಣನಿಗೆ ಅತಿ ಪ್ರೀತಿಪಾತ್ರಗಳಾದ ಲಕ್ಷ್ಮಿಯ ಅತಿ ಮುದ್ದಿನ ಬಾಲಕನಾಗಿದ್ದೀಯೇ. ಎಲ್ಲಾ ಆಸೆಗಳನ್ನು ಈಡೇರಿಸುವ ಮತ್ತು ಕಲಿಯುಗ್ಮದ ಕೆಟ್ಟ ಪರಿಣಾಮಗಳನ್ನು ನಾಶಪಡಿಸುವವನಾಗಿದ್ದೀಯೇ. ಗ್ಲೌಂ ಬೀಜಾಕ್ಷರವು ಬ್ರಹ್ಮ ಮತ್ತು ಭೂಮಿಯ ಘಟಕವಾಗಿದ್ದು ಇನ್ನುಳಿದ ಬೀಜಾಕ್ಷರಗಳನ್ನೊಳಗೊಂಡು ಭೂಮಿಯ ಘಟಕದಲ್ಲಿ ನಿನ್ನ ಆಸ್ಥಾನವನ್ನು ವ್ಯಕ್ತಪಡಿಸುತ್ತಿದೆ. ಗಂಗಾಮಾತೆಯ ಜ್ಯೇಷ್ಠಪುತ್ರನಾದ ಗಣಪತಿಯೇ, ನಾನು ನಿನ್ನ ಚರಣಕಮಲಗಳಲ್ಲಿ ಧ್ಯಾನಾಸಕ್ತನಾಗಿದ್ದೇನೆ. ಗಂಧ, ಪುಷ್ಪ, ಧೂಪ, ದೀಪ ಮತ್ತು ನೈವೇದ್ಯಗಳನ್ನು ಪಂಚೋಪಚಾರಗಳಾಗಿ ಪೂಜೆಯಲ್ಲಿ ನಿನಗೆ ಅರ್ಪಿಸಲಾಗುತ್ತದೆ.
ಗರುಡವಾಹನ ವಿಷ್ಣುವಿನ ಸಹೋದರನ ಪುತ್ರ ನೀನು. ಗಂಧ ಎಂದರೆ ವಾಸನಾ ಜ್ಞಾನವನ್ನು ಪ್ರತಿನಿಧಿಸುವ ಭೂತತ್ವದ ಮೂಲಾಧಾರವು ನಿನ್ನ ಸ್ಥಾನವಾಗಿದೆ. ಅತ್ಯಮೂಲ್ಯವಾದ ರತ್ನಗಳಿಂದ ಅಡಕವಾಗಿರುವ ಹೊಳೆಯುತ್ತಿರುವ ಕಾಲ್ಗಡಗಳಿಂದ ಅಲಂಕೃತವಾಗಿರುವ ನಿನ್ನ ಪಾದ ಕಮಲಗಳಿಗೆ ನಮಸ್ಕರಿಸುತ್ತಿದ್ದೇನೆ. ಉದಾತ್ತ ಗುಣಗಳ ಭಂಡಾರವೇ ನೀನಾಗಿದ್ದೀಯೆ. ನೀನು ಗಣಗಳ ನಾಯಕನಾಗಿ ಭಕ್ತರಿಂದ ಸುತ್ತುವರೆದಿದ್ದೀಯೆ. ಮೋದಕ, ಮುರಿದ ದಂತವನ್ನು ಹಿಡಿದು ಅಭಯ ಮತ್ತು ವರದ ಮುದ್ರೆಗಳಿಂದ ನಮ್ಮನ್ನು ಹರಸುತ್ತಿದ್ದೀಯೆ. ಅರ್ಧಚಂದ್ರನು ನಿನ್ನ ಕಿರೀಟವನ್ನು ಅಲಂಕರಿಸಿದ್ದಾನೆ. ಜ್ಞಾನಿಗಳು ತಮ್ಮ ಹೃದಯದಲ್ಲಿ ಸದಾ ನಿನ್ನ ಧ್ಯಾನವನ್ನು ಮಾಡುತ್ತಿದ್ದಾರೆ. ನನ್ನ ಹೃದಯದ ಯಾವುದೋ ಮೂಲೆಯಲ್ಲಿ ನಿನ್ನ ಅನುಗ್ರಹ ಮಿನುಗುತ್ತಿದೆ. ನಿನ್ನ ಪಾದಗಳಲ್ಲಿ ಶಿರವೊಡ್ಡಿ ಶರಣಾಗತರಾದವರಿಗೆ ಎಲ್ಲಾ ಶುಭಗಳನ್ನೂ ನೀನು ಕರುಣಿಸುತ್ತಿದ್ದೀಯೆ. ಶಬ್ದದ ಸತ್ವ, ಶಬ್ದದ ಮೂಲವಾದ ಶಬ್ದ ಬ್ರಹ್ಮದ ಸಾಕಾರ ರೂಪವೇ ನೀನಾಗಿರುವೆ. ನಿನ್ನ ಹನ್ನೊಂದನೆಯ ಕರವಾದ ಸೊಂಡಿಲಿನಲ್ಲಿ ರತ್ನ ಖಚಿತವಾದ ಬಂಗಾರದ ಕಲಶದಲ್ಲಿರುವ ಅಮೃತವನ್ನು ನನಗೆ ಕರುಣಿಸಿ ನಾನು ಆತ್ಮಸಾಕ್ಷಾತ್ಕಾರ ಜ್ಞಾನ ಹೊಂದುವಂತೆ ಅನುಗ್ರಹಿಸು. ಓ ಶಿವಪುತ್ರನೇ, ಚೌತಿ ಚಂದ್ರನ ಅಹಂಕಾರವನ್ನು ಅಡಗಿಸಿದವನೇ, ಹಿಮಪರ್ವತನ ಮೊಮ್ಮಗನೇ, ಅತ್ಯಲ್ಪನಾದ ನನ್ನ ಮೇಲೆ ನಿನ್ನ ಅನುಗ್ರಹವೃಷ್ಟಿಯನ್ನು ಕರುಣಿಸು. ನನ್ನ ದೇಹವು ಸಪ್ತಧಾತುಗಳಿಂದಲೂ ಪಂಚಭೂತಗಳಿಂದಲೂ ಆಗಿದ್ದು, ಓ ಉಮಾಸುತನೇ, ನನ್ನ ಅಜ್ಞಾನದಿಂದ ಅಹಂಕಾರದಿಂದ ಸಂಗ್ರಹಿತವಾಗಿರುವ ಪಾಪಗಳಿಂದ ಪ್ರಕ್ಷುಬ್ಧನಾಗಿದ್ದೇನೆ. ನೀನು ಆಗಮಿಸಿ ನನ್ನ ಮನಸ್ಸಿನ ಧಾರಣ ಶಕ್ತಿಯ ಸ್ಥಾನದಲ್ಲಿ ಆಸೀನನಾಗಿ ಅದನ್ನು ಜ್ಞಾನ ಮತ್ತು ವಿವೇಕಗಳ ಪ್ರವಾಹದಿಂದ ತುಂಬಿಬಿಡು. ಓ ಎಲ್ಲ ಲೋಕಗಳ ನಿಯಂತ್ರಕನಾದ ನೀನು ನನ್ನ ಪಳಗಿಲ್ಲದ ಜ್ಞಾನೇಂದ್ರಿಯಗಳನ್ನು ನಿಯಂತ್ರಿಸಿ ನನ್ನನ್ನು ಅನುಗ್ರಹಿಸು. ಓ ಗಜಮುಖನೇ, ನೀನು ವಸ ಮತ್ತು ಶಶ ಎಂಬ ಬೀಜಮಂತ್ರಗಳನ್ನು ಪ್ರತಿನಿಧಿಸುವ ಮೂಲಾಧಾರ ಪದ್ಮದಲ್ಲಿ ಲಕ್ಷ್ಮಿಯೊಂದಿಗೆ ಆಸೀನನಾಗಿದ್ದೀಯೆ. ನಾನು ಅಜ್ಞಾನಿ ಅಷ್ಟೇ ಅಲ್ಲ, ನಾನು ಎಲ್ಲಾ ಒಳ್ಳೆಯ ಗುಣಗಳಿಂದ ಒಳ್ಳೆಯ ಹಾದಿಯಿಂದ ದೂರವಿದ್ದೇನೆ. ಸದಾ ರಕ್ಷಿಸುತ್ತಿರುವ ನಿನ್ನ ಪಾದಪದ್ಮಗಳೆಂಬ ಅಮೃತವನ್ನು ಸವಿಯುವ ಅರ್ಹತೆಯನ್ನು, ನಿನ್ನ ಪಾದಪದ್ಮಗಳಲ್ಲಿ ಆಶ್ರಯವನ್ನು ನೀಡುವ ಮೂಲಕ ಸದಾ ರಕ್ಷಿಸುತ್ತಿರುವ ನಿನ್ನ ಪಾದಪದ್ಮಗಳೆಂಬ ಅಮೃತವನ್ನು ಸವಿಯುವ ಅರ್ಹತೆಯನ್ನು ಕರುಣಿಸು. ಓ ಉಮಾಸುತನೇ, ಯಜ್ಞಾಗ್ನಿಯ ದೊರೆಯೇ, ನಿನ್ನನ್ನು ಅಗ್ನಿಹೋತ್ರಿಗಳು ಸ್ವಾಹ ಎಂಬುದಾಗಿ ಅರ್ಚಿಸುತ್ತಾರೆ, ಹಾಗೆಯೇ ಪಿತೃಕಾರ್ಯಗಳಲ್ಲಿ ಸ್ವಧಾ ಎಂಬುದಾಗಿ ನಿನ್ನನ್ನು ಪೂಜಿಸುತ್ತಾರೆ. ಇಪ್ಪತ್ತೆಂಟು ದಳಗಳು ಹದಿನಾಲ್ಕು ಪದಸಮುಚ್ಚಯವಾಗಿರುವ ಈ ಹಾರವು ಗಣೇಶನಿಗೆ ಪ್ರೀತಿದಾಯಕವಾಗಿದೆ. ಈ ಸ್ತೋತ್ರಹಾರವು ಎಲ್ಲ ರೀತಿಯ ಶುಭವನ್ನು ನೀಡಿ ಭಕ್ತರ ಆಸೆಗಳನ್ನು ಪೂರೈಸಬಲ್ಲುದಾಗಿದೆ.